ನಡೆಯಲೇ ಸ್ವಾಮಿ.
ಆಮದಾಧ್ವರದೆಡೆಗೆ ಭುವನ ಸ್ತೋಮ ವಂದಿತೆ ಬಂದು.
ಓಹೋ, ನನ್ನ ಬಂಧು ಬಾಂಧವರೆಲ್ಲರೂ ಸೇರಿದ್ದಾರೆ. ಯಾಗ ನಡೆಯುವಂತಹ ಪ್ರದೇಶಕ್ಕೆ ಬಂದೆ. ನನ್ನ ಅಪ್ಪ ದಕ್ಷ ಪ್ರಜಾಪತಿ ದಕ್ಷ ಕಾರ್ಯವನ್ನೇ ಮಾಡಿದ್ದಾನೆ. ಅಯ್ಯಯ್ಯೋ, ಎಲ್ಲಿ ನೋಡಿದರೂ ಜನಸ್ತೋಮ, ಜನಸಾಗರ. ಎಲ್ಲಿ ಎಲ್ಲಿ ನನ್ನ ತಂದೆಯವರು ಎಲ್ಲಿದ್ದಾರೆ? ಅಪ್ಪ,
ತಾಯಿ ತಂದೆಯರನ್ನು ಕಾಣುತ್ತ
ಅಮ್ಮ, ತಾಯಿ,
ಏಯ್
ಕಾಮದಂದದಲ್ಲಿ
ಅಕ್ಕ,
ಏಯ್
ಏನಾಶ್ಚರ್ಯವಿದು! ನೆರೆದಿರುವಂತಹ ಈ ಸಭೆಯಲ್ಲಿ ಸ್ವಲ್ಪ ಸ್ಥಳಾವಕಾಶವನ್ನು ಮಾಡಿಕೊಂಡು ಯಾಗ ಮಂಟಪಕ್ಕಾಗಿ ಬಂದೆ.
ಆ
ಯಜ್ಞ ದೀಕ್ಷಿತನಾಗಿ ಕುಳಿತಿರುವಂತಹ ತಂದೆಯವರ ಬಳಿಗಾಗಿ ಹೋಗಿ ತಂದೆ ಎನ್ನುವ ಹಾಗೆ ನಮಸ್ಕರಿಸಿಕೊಂಡೆ. ಅಪ್ಪ ಮುಖ ತಿರುಗಿಸಿದ. ಯಜ್ಞ ದೀಕ್ಷೆಯನ್ನು ತೊಟ್ಟಿರುವವರು ಎಲ್ಲಿಯಾದರೂ ಮಗಳು ಬಂದಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಎದ್ದು ಮಾತನಾಡಿಸಲಿಕ್ಕುಂಟೆ ಇಲ್ಲ ಎನ್ನುವ ಹಾಗೆ ಭಾವಿಸಿದೆ.
ಆ ಆ
ತಾಯಿಯನ್ನ ಕಂಡೆ. ಅಮ್ಮ ಅಮ್ಮ ಎನ್ನುವ ಹಾಗೆ ಅವಳ ಹತ್ತ ಹೋದಾಗ ನನ್ನ ತಪ್ಪಿಕೊಳ್ಳಬೇಕೆನ್ನುವ ಹಾಗೆ ಬಂದಿರುವ ತನ್ನ ತಾಯಿಯನ್ನ ನನ್ನ ತಂದೆ ತಡೆದ. ನನ್ನ ಅಮ್ಮನ ಕಣ್ಣಿನಲ್ಲಿ ಬಂದಿರುವಂತಹ ಆನಂದಾಶ್ರುಗಳು ಅವಳ ಗಲ್ಲವನ್ನ ಸೇರದು. ಎಲ್ಲಿಯಾದರೂ ಉಂಟೆ? ತಂದೆ ತಾಯಿಯರು ಸತಿಪತಿಯರು ಒಂದಾಗಿ ತಾನೇ ಯಜ್ಞ ದೀಕ್ಷೆಯನ್ನು ತೊಡುವುದು.
ಹ್ಮ್
ಏಳಲಿಕ್ಕಿಲ್ಲ, ಏಳಬಾರದೆನ್ನುವ ಹಾಗೆ ಭಾವಿಸಿದೆ. ನನ್ನ ಅಕ್ಕಂದ್ರನ್ನ ಕಂಡೆ. ಅಕ್ಕ ಅಕ್ಕ ಎನ್ನುವ ಹಾಗೆ ಒಬ್ಬೊಬ್ಬರ ಬಳಿಗೆ ಹೋಗುವಾಗ ಒಬ್ಬರು ನನ್ನನ್ನು ನೋಡುತ್ತಿಲ್ಲ. ಬಂಧು ಬಾಂಧವರು ಎಲ್ಲರೂ ನನ್ನ ಕಡೆಗೆ ತಿರುಗಿಯೂ ನೋಡುವುದಿಲ್ಲ. ಇವರೆಲ್ಲರ ದೃಷ್ಟಿ ಎನ್ನುವುದು ನನ್ನಪ್ಪನ ತೋರು ಬೆರಳ ಮೇಲಿದೆ ಎಂಬಲ್ಲಿಗೆ ದಾಕ್ಷಾಯಣಿ ಇಲ್ಲಿವರೆಗಾಗಿ ಬರುತ್ತಾಳೆ, ಇವಳನ್ನು ಮಾತನಾಡಿಸಬಾರದೆನ್ನುವ ಹಾಗೆ ಇವರೆಲ್ಲರಿಗೂ ನನ್ನ ತಂದೆಯವರ ನಿರ್ದೇಶನವೇ. ಇವರೆಲ್ಲ ನನ್ನ ಬಂಧು ಬಾಂಧವರೇ. ನಾನು ಬಂದದ್ದು ಯಾಕೆ? ಯಾಗವನ್ನು ನೋಡುವುದಕ್ಕೆ ತಾನೇ. ಯಾಗವನ್ನು ನೋಡುತ್ತೇನೆ, ಕೈಲಾಸವನ್ನು ಸೇರಿ ಬಿಡುತ್ತೇನೆ.
ಯಾಗದ ಸೊಬಗೀಕ್ಷಿಸಿ ಯಾಗದ ಸೊಬಗೀಕ್ಷಿಸಿ ಇಂದ್ರಾಯ ಸ್ವಾಹ.
ಎಚ್ಚರವಾಯ್ತು
ಕೈ ಮುಗಿಯ.
ಯಾಗದ ಸೊಬಗೀಕ್ಷಿಸಿ ಅಗ್ನಿಯೇ ಸ್ವಾಹ,
ಅಗ್ನಯೇ ಇದನ್ನ ಮಮ,
ಅಗ್ನಿದೇವನಿಗೆ,
ಯಮಾಯ ಸ್ವಾಹ,
ಯಮಾಯ ಇದನ್ನ ಮಮ,
ಯಮಧರ್ಮನಿಗೆ,
ನಿರತೇಯ ಸ್ವಾಹ,
ನಿರತಯೇ ಇದನ್ನ ಮಮ,
ನಿರುತ್ತನಿಗೆ,
ವರುಣಾಯ ಸ್ವಾಹ,
ವರುಣಾಯ ಇದನ್ನ ಮಮ,
ವರುಣನಿಗೆ,
ವಾಯುವೇ ಸ್ವಾಹ,
ವಾಯವೇ ಇದನ್ನ
ವಾಯುದೇವನಿಗೆ,
ಕುಬೇರಾಯ ಸ್ವಾಹ,
ಕುಬೇರಾಯ ಇದನ್ನ ಮಮ.
ಕುಬೇರನಿಗೆ.
ಈಶಾಯ
ಅರ್ಥ ಆಯ್ತು, ಅರ್ಥ ಆಯ್ತು. ನಿರೀಶ್ವರ ಯಾಗ ಪ್ರಾಯಶ್ಚಿತ್ತಂ ಕರಿಷ್ಯೇ.
ಪತಿಭಾಗವನಿಡದಿರ್ಪ ಕ್ರತುವ ನಿರೂಪಿಸುತ್ತಾಗ ತೋಗುತ್ತ ಶಿರವ ಈ ಗತಿ ತನಗಾಯ್ತೆನುತ್ತ ಅಳಲಿದಳು.
ಅಯ್ಯೋ
ಎತಗೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ, ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞದ ರೀತಿಯನುಂದರಿಯದೆ ಬಂದಿತರನಾದುದಲ್ಲ.
ಅಯ್ಯೋ,
ರೀತಿಯ ಮುಂದರಿಯದೆ ಬಂದಿತರನಾದುದಲ್ಲ.
ಎಲ್ಲಿಯಾದ್ರೂ ಉಂಟೆ, ಎಲ್ಲಿಯಾದ್ರೂ ಉಂಟೆ,
ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದಿಗ,
ಎಲ್ಲಿಯಾದ್ರೂ ಉಂಟೆ.
ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದಿಗ, ಮತಿಯುತರ್ಯಾರಿ ಬುದ್ಧಿಯು ಪಿತಗೆ ತಗೆ ಬಂತು,
ಮತ್ತೆ ಉತ್ತರ ಯಾರು?
ಮತಿಯುತರ್ಯಾರಿ ಬುದ್ಧಿಯು ಪಿತಗೆ ತಗೆ ಬಂತು.
ಏಕೆ ಬಂದೆ, ಏಕೆ ಬಂದೆ?
ಅತಿ ದುಷ್ಟರು ಕೂಡಿಯ ದುರ್ಮತಿಗಳ ಮಧ್ಯಕ್ಕೆ ತಾನೇ, ಅತಿ ದುಷ್ಟರು ಕೂಡಿಯ ದುರ್ಮತಿಗಳ ಮಧ್ಯಕ್ಕೆ ತಾನೇ ತಗೆ ಬಂದೆನು ಹಾವಿದಿಯೇ ಗತಿಯೇನೆ ಅಕಟ.
ಏಕೆ ಬಂದೆ?
ಎದಗೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ.
ಶಿವ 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 ಶಿವ, ಎಲ್ಲಿಗೆ ಬಂದಿದ್ದೇನೆ ನಾನು?
ಯಸ್ವಾಹ.
ಏನನ್ನು ನೋಡುತ್ತಾ ಇದ್ದೇನೆ? ಎಲ್ಲಿಯಾದರೂ ಉಂಟೆ, ಎಲ್ಲಿಯಾದರೂ ಉಂಟೆ. ಪ್ರಪಂಚದಲ್ಲಿ ಯಾವುದೇ ಯಜ್ಞವಾಗಲಿ, ಯಾವುದೇ ಯಾಗವಾಗಲಿ, ಆ ಯಜ್ಞದ ಪೂರ್ಣಾಹುತಿಯ ಸಂದರ್ಭದಲ್ಲಿ ಅಷ್ಟು ದಿಕ್ಪಾಲಕರಿಗೆ ಹವಿರ್ಭಾಗವನ್ನು ಕೊಡುವುದು ಯಾಗದ ಪದ್ಧತಿ, ಯಾಗದ ನಿಯಮ. ಅದನ್ನು ಮೀರಲಿಕ್ಕಿಲ್ಲ.
ಸ್ವಾಹ.
ಈ ಯಜ್ಞದಲ್ಲಿ ಪೂರ್ಣಾಹುತಿಯ ಸಂದರ್ಭದಲ್ಲಿ ಇಂದ್ರನಿಗುಂಟು, ವರುಣನಿಗುಂಟು, ವಾಯುವಿಗುಂಟು, ಯಮನಿಗುಂಟು, ಕುಬೇರನಿಗುಂಟು, ನಿರುತ್ತಿಗುಂಟು. ಆದರೆ ನನ್ನ ಒಡೆಯನಾಗಿರುವಂತಹ ಈಶನ ದಿಕ್ಕು, ಈಶಾನ್ಯ ದಿಕ್ಕು ಶೂನ್ಯವಾಗಿದೆ ಎಂಬಲ್ಲಿಗೆ ಇದೊಂದು ನಿರೀಶ್ವರ ಯಾಗವೇ, ನಿರೀಶ್ವರ ಯಾಗವೇ. ನಿರೀಶ್ವರ ಯಾಗವನ್ನು ಯಾರಾದ್ರೂ ಮಾಡಿಸಲಿಕ್ಕುಂಟೆ? ನಿರೀಶ್ವರ ಯಾಗವನ್ನು ಯಾರಾದ್ರೂ ಮಾಡಲಿಕ್ಕುಂಟೆ? ಈಶನಿಗಾಗದ, ಈಶನಿಗೆ ಬಾಗದ, ಈಶನಿಗೆ ಸಲ್ಲದ, ಈಶನಿಗೆ ಒಲ್ಲದ ಪಾಪಿಯಾದವರು ಈ ಪ್ರಪಂಚದಲ್ಲಿ ಬಾಳಲಿಕ್ಕುಂಟೆ? ಇಂತಹ ಒಂದು ದುರ್ಬುದ್ಧಿ ನನ್ನ ಅಪ್ಪನಿಗಾದರೂ ಏಕೆ ಬಂತು, ಏಕೆ ಬಂತು, ಏಕೆ ಬಂತು? ಅಯ್ಯೋ, ಯಾಕಾಗಿ ನಾ ಇಲ್ಲಿಗೆ ಬಂದೆ ಹೇಳಿದರು.
ಹೋಗದಿರಿಂದಿಲಿ ಹೋದರೆಯಾಗುವುದೇ ಪರಿಯೋ,
ಹೇಳಿದರು, ಹೇಳಿದರು. ಅಯ್ಯೋ,
ಹೋಗದಿರಿಂದಿಲಿ ಹೋದರೆಯಾಗುವುದೇ ಪರಿಯಂತೆನು ತಾಗಳ ಪತಿಗಳು ಬೇಡುದ ನೀಗಿನ ಬಂದೆನಲ. ಹೋಗಿ ನನರ ಸರಿಯಂತಿದ ರಾಘವ ಉಸಿರಲಿ,
ಏನು ಹೇಳಲಿ? ಇಲ್ಲ, ಇಲ್ಲ, ಇಲ್ಲ.
ಹೋಗಿ ನಾನರ ಸರಿಯಂತಿದ ರಾಘವ ಉಸಿರಲಿ, ದೇಹತ್ಯಾಗವೇ ಲೇಸು, ದೇಹತ್ಯಾಗವೇ ಲೇಸೆಂದತಿಶಯವಾಗಿಯೇ ಹೊರಳಿದಳು.
ದೇಹತ್ಯಾಗ
ಎದಗೆ ಬಂದೆನು ನಾನೀ ಪಾತಕಿ ಮಾಡುವ ಯಜ್ಞಕ್ಕೆ.
ಹೇಳಿದರು, ಹೇಳಿದರು ನಮ್ಮವರು ಸಾರಿ ಸಾರಿ ಹೇಳಿದರು. ಸತಿ, ಆಮಂತ್ರಣವಿಲ್ಲದೆ ಇರುವಂತಹ ಪ್ರದೇಶವಮ್ಮ ಅದು. ಆಮಂತ್ರಣವಿಲ್ಲದೆ ನಾವು ಹೋಗಬಾರದು, ಹೋದೆವು ಅಂತಾದರೆ ಅವಮಾನ ಎನ್ನುವುದು ಕಟ್ಟಿಟ್ಟ ಬುತ್ತಿ, ಹೋಗಬೇಡ ಹೋಗಬೇಡ ಎನ್ನುವ ಹಾಗೆ ಸಾರಿ ಸಾರಿ ಹೇಳಿದರು. ಆದರೆ ನಮ್ಮವರ ಮಾತನ್ನ ನಾನು ಮೀರಿ ಇಲ್ಲಿವರೆಗಾಗಿ ಬಂದೆನಲ್ಲ. ಮತ್ತೆ ಮರಳಿ ನಾನು ಕೈಲಾಸವನ್ನು ಸೇರುವಾಗ ನಮ್ಮವರು ಕೇಳುವುದಿಲ್ಲವೇ? ಸತಿ, ಯಾಗದ ಸೊಬಗನ್ನ ಕಂಡು ಬಂದೆಯಾ ಎನ್ನುವ ಹಾಗೆ ಕೇಳಿದರೆ, ನೀವಿಲ್ಲದೆ ಇರುವಂತಹ ಯಜ್ಞದ ಕರ್ಮವನ್ನು ಉಂಡು ಬಂದೆ ಎನ್ನುವ ಹಾಗೆ ನಾನು ಯಾವ ಬಾಯಲ್ಲಿ ಉತ್ತರಿಸಲಿ, ಯಾವ ಬಾಯಲ್ಲಿ ಉತ್ತರಿಸಲಿ? ಇಲ್ಲ, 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 ನಾನು ಮರಳಿ ಕೈಲಾಸವನ್ನು ಸೇರಲಾರೆ. ಹಾಗೆಂದು ಇಲ್ಲಿ ನಾನು ಉಳಿದುಕೊಳ್ಳಲಿ? ಇವರೆಲ್ಲ ನನ್ನ ಬಂಧು ಬಾಂಧವರೇ. ಇಲ್ಲ, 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 ನಾನಿಲ್ಲಿರಲಾರೆ, ನಾನಿಲ್ಲಿರಲಾರೆ, ಮರಳಿ ಕೈಲಾಸವನ್ನು ಸೇರಲಾರೆ. ನನಗೆ ಅತ್ತ ಗಂಡನ ಮನೆಯೂ ಇಲ್ಲ, ಇತ್ತ ಅಪ್ಪನ ಮನೆಯೂ ಇಲ್ಲ, ಗಂಡನ ಮನೆಯೂ ಇಲ್ಲ, ಅಪ್ಪನ ಮನೆಯೂ ಇಲ್ಲ. ಗಂಡನ ಮನೆಯೂ ಇಲ್ಲದ, ಅಪ್ಪನ ಮನೆಯೂ ಇಲ್ಲದಂತಹ ಹೆಣ್ಣಿಗೇನು ದಿಕ್ಕು, ಹೆಣ್ಣಿಗೇನು ಸ್ಥಿತಿ, ಹೆಣ್ಣಿಗೇನು ಗತಿ?
ಗತಿಯೊಂದೇ ಗತಿಯೊಂದೇ ದೇಹತ್ಯಾಗ.
ನಗ್ನನ ಭಗ ಭೃಗುಮುನೀಶ್ವರ ಇಕ್ಕಲಕ್ಕೆ ಕಣ್ತನ್ನೆ ಮಾಡಿದ ಮಿಕ್ಕ ಮುನಿಗಳ ಸುರರು ಕಿರಣಕ್ಕೆ ಸೂಸನ ಉಕ್ಕಿದ ಕಿಡಿಗಂಗಳಲ್ಲಿ ಉಕ್ಕಿದ ಕಿಡಿಗಂಗಳಲ್ಲಿ ಪ್ರಳಯಾಕ ಶಿವನು ಧ್ವನಿಸಿ ನೋಡಿ ಸುರಗಳ ರೋಷದಲ್ಲಿ ತಂದೆಗೆ ನುಡಿದಳ ಪಟಾಕ್ಷಿ ವಿಕ್ರಮವತಿ ಕೇಳಿದವ ವಿಕ್ರಮವತಿ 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 ಸಾಧಿಸಿ ಕುದುರೆಯಿಂದ ಕಟ್ಟಿಕೊಂಡೆ ತಮ್ಮ ನೀನು
ವಿಕಲಮತಿಯೇ ದಕ್ಷ ಪ್ರಜಾಪತಿ, ಸರ್ವಾತ್ಮಕನಾಗಿರುವಂಥ ಸರ್ವಾಂತರ್ಯಾಮಿಯಾಗಿರುವಂಥ ಪರಮೇಶ್ವರನಿಂದ ಯಜ್ಞವನ್ನು ಮಾಡಿದೆಯ, ಪರಮೇಶ್ವರನ ದ್ವೇಷವನ್ನು ಕಟ್ಟಿಕೊಂಡೆಯ, ವಿಕಲಮತಿಯಾದೆಯ, ವಿಕಲಮತಿಯಾದೆಯ.
ಏ ಸ್ವಲ್ಪ ಸುಮ್ಮನೆ, ನಿನ್ನ ಗಂಡ ಏನು ಮಹಾ ಅಂತ?
ಮೆತ್ತಗೆ
ನನ್ನ ಶಿವನೇ ಮಹಾ. ನಿನ್ನಂಥ ವಿಕಲಮತಿಗೆ ಎಲ್ಲಿಂದ ಗೊತ್ತಾಗಬೇಕು ಪರಶಿವನ ಮಹಾತ್ಮೆ? ಪ್ರಪಂಚದಲ್ಲಿರುವಂತಹ ಸರ್ವವನ್ನು ಆವರಿಸುವುದು ಯಾವುದು ಗೊತ್ತುಂಟಾ? ಮೃತ್ಯು. ಅಂತಹ ಮೃತ್ಯುವನ್ನೇ ಜಯಿಸಿರುವಂತಹ ಮೃತ್ಯುಂಜಯನೋ ಶಿವ, ಅಂತಕನ ಶಿವ, ಅಂತಕನ ಅಂತಕ ಶಿವ, ಅಂತಕ ಅಂತಕ ಶಿವ. ಅಂತಹ ಶಿವನ ದ್ವೇಷವನ್ನು ಕಟ್ಟಿಕೊಂಡೆಯ ನೀನು ಕೆಟ್ಟ.
ಏ ಸ್ವಲ್ಪ ಸುಮ್ಮನೆ, ನಿನ್ನ ಗಂಡ ಏನು ಮಹಾ ಆಗಿರಬಹುದು, ದೇವತೆಗಳು ಸಹ ಯಾಗಕ್ಕೆ ಸಮ್ಮತ.
ಏನು? ಹಾ, ಏನಂದೆಯ ಏನಂದೆ? ನೀನು ಮಾಡುತ್ತಿರುವಂತಹ ನೀಚ ಕಾರ್ಯಕ್ಕೆ ದೇವತೆಗಳ ಬೆಂಬಲ. ಯಾರಿವರು? ಸುಮನಸರು. ಒಳ್ಳೆಯ ಮನಸ್ಸುಳ್ಳವರನ್ನ ಸುಮನಸ್ಸರು ಎನ್ನುವ ಹಾಗೆ ಕರೆಯುತ್ತಾರೆ. ನಿಮಗೆ ಒಳ್ಳೆಯ ಮನಸ್ಸು. ದೇವೇಂದ್ರ, ನೆನಪಿದೆಯಾ? ರಕ್ಕಸರ ಬಾಧೆಯನ್ನು ತಾಳಲಾರದೆ ಕೈಲಾಸಗಿರಿಗಾಗಿ ಬಂದಿರುವಂತಹ ನಿನ್ನನ್ನ ಸ್ವಾಗತಿಸಿದವಳು ನಾನು.
ಮರೆತೆಯ? ಇವ ಮಾಡುವಂತ ನೀಚ ಕಾರ್ಯದಲ್ಲಿ ನೀನು ಭಾಗಿಯಾದೆಯ? ಅಬ್ಬಬ್ಬ, ಯಾಗವನ್ನ ಮಾಡಿಸ್ತಿರುವ ಯಾರವ? ಭೃಗು ಮಹರ್ಷಿ. ನಿನಗಾದರೂ ಗೊತ್ತಿರಬೇಕಿತ್ತು, ನೀನಾದರೂ ಹೇಳಬೇಕಿತ್ತು. ಅದನ್ನ ಬಿಟ್ಟು ಗೋಳಿಟ್ಟು ಅಳುತ್ತಿರುವಂತ ನನ್ನ ಕಂಡು ಮುಚ್ಚಬಾಯಿ. ನಿನ್ನ ಗಡ್ಡದ ಮೇಲೆ ಕೈ ಆಡಿಸಿದೆಯಾ? ಗಡ್ಡವನ್ನ ಕತ್ತರಿಸುವುದಕ್ಕೆ ಪರಮೇಶ್ವರ ಬರ್ತಾನೆ, ಎಚ್ಚರ. ನನ್ನನ್ನು ಕಂಡು ಕೈ ತಟ್ಟಿದ್ರ, ಕೈ ತಟ್ಟಿರುವಂತ ನಿಮ್ಮೆಲ್ಲರ ಕೈಗಳನ್ನ ಕತ್ತರಿಸುವುದಕ್ಕೆ ಪರಮೇಶ್ವರ ಬರ್ತಾನೆ, ಎಚ್ಚರ. ನಗೆ ಆಡಿದಿರ, ನಿಮ್ಮೆಲ್ಲರ ದತ್ತಪತಿಗಳನ್ನ ಕಳಚುವುದಕ್ಕೆ ಪರಮೇಶ್ವರ ಬರ್ತಾನೆ, ಎಚ್ಚರ ಎಚ್ಚರ ಎಚ್ಚರ.
ಏಯ್, ಸ್ವಲ್ಪ ಸುಮ್ಮನಿರೆ. ಎಷ್ಟೇ ಸ್ವರ ಏರಿಸಿ ಮಾತಾಡಿದ್ರು ಸಹ ನೀನು ನನ್ನ ಮಗಳು ನೆನಪಿರಲಿ.
ಸಾಕು ಸಾಕು ಸಾಕು. ಅಬ್ಬಬ್ಬ, ತಕ್ಷಣ ಆಡುವಂಥ ಮಾತು. ನನ್ನ ಮಗಳು ದಾಕ್ಷಾಯಿಣಿ, ನನ್ನ ಮಗಳು ದಾಕ್ಷಾಯಿಣಿ, ತಕ್ಷಣ ಪುತ್ರಿ ದಾಕ್ಷಾಯಿಣಿ ಎನ್ನುವಂಥ ಹೆಸರಿದೆ ಎನ್ನುವಂಥ ಗರ್ವವೇನೋ ನಿನಗೆ. ಯಾವತ್ತಿನ ದಿನ ಪರಮೇಶ್ವರನ ಕೈಗೆ ನನ್ನ ದಾರಿ ಎರೆದು ಕಳಿಸಿದೆಯೋ ಆ ಸಂದರ್ಭದಿಂದಲೇ ಪರಶಿವನ ಪತ್ನಿಯು ನಾನು. ತನ್ನ ಶರೀರದಲ್ಲಿ ಅರ್ಧ ಅರ್ಧ ಶರೀರವನ್ನು ಕೊಡುವುದರ ಮೂಲಕವಾಗಿ ಅರ್ಧ ನಾರೀಶ್ವರನಾಗಿರುವಂತಹ ಪತ್ನಿ, ಅವನ ಪತ್ನಿ ನಾನು ದಾಕ್ಷಾಯಿಣಿಯಲ್ಲ. ಆದರೂ ಕೇವಲ ನಿನ್ನ ಮಗಳು ನಿನ್ನ ದತ್ತವಾದಂಥ ದೇಹವನ್ನು ಹೊತ್ತುಕೊಂಡು ನನ್ನ ಶಿವನನ್ನ ಮತ್ತೆ ನಾನು ಸೇರಲಾರೆ. ನೀನು ಮಾಡುತ್ತಿರುವಂತಹ ಯತ್ನ ಎನ್ನುವುದು ಇಲ್ಲಿಗೆ ನಿಲ್ಲಬೇಕು ಎಂದಾದರೆ ಕಾಣುತ್ತಿರುವಂತಹ ಅಗ್ನಿಕುಂಡಕ್ಕೆ ಹಾರಿ ನನ್ನ ಪ್ರಾಣವನ್ನು ಬಿಟ್ಟು ಬಿಡುತ್ತೇನೆ, ಬಿಟ್ಟು ಬಿಡುತ್ತೇನೆ.
ಏಯ್, ಅಗ್ನಿ ಅವಳನ್ನ ಮುಟ್ಟಿದ್ರೆ ಜೋಕೆ.
ಅಗ್ನಿ ಅವಳನ್ನ ಮುಟ್ಟಿದರೆ ಜೋಕೆ ತಡೆಯಾದ್ದೆ.
ಹ್ಮ್ ಹ್ಮ್
ಅಗ್ನಿ ಮುಟ್ಟುವೆಯಾ? ನಿನ್ನಿಂದ ನನ್ನನ್ನು ಮುಟ್ಟುವುದಕ್ಕೆ ಸಾಧ್ಯವ? ಪ್ರಪಂಚದಲ್ಲಿರುವಂತಹ ಸರ್ವವನ್ನು ದಹಿಸಿ ಭಸ್ಮೀಭೂತವನ್ನಾಗಿಸಿ ದ್ವೈತವನ್ನಾಗಿಸುವಂತಹ ನೀನು ಈ ದಕ್ಷ ಕೊಡುವಂತಹ ಎಂಜಲಿಗೆ ನಿನ್ನ ಏಳು ನಾಲಿಗೆಯನ್ನು ಚಾಚಿಕೊಂಡು ಬಂದಿರುವಂತಹ ನೀನು ನನ್ನ ಪಾಲಿನ ಮೈಲಿಗೆ. ನೀನೇನ ನಿನ್ನಂತಹ ಸಹಸ್ರ ಸಹಸ್ರ ಅಗ್ನಿಗಳನ್ನು ದಹಿಸುವಂತಹ ಅಗ್ನಿ ನನ್ನಂತರಂಗದಲ್ಲಿದೆ. ಪರಮೇಶ್ವರನ ಸತಿಯಾಗಿ, ಪರಮೇಶ್ವರನ ಸೇವಕಿಯಾಗಿ, ಪರಮೇಶ್ವರನ ಧ್ಯಾನದಿಂದ ನನ್ನಲ್ಲಿ ನಾನು ಹೊಂದಿದ್ದೇನೆ ಯೋಗಾಗ್ನಿ. ಪ್ರಪಂಚದ ಪಂಚಭೂತಗಳನ್ನ ಬಂಧಿಸುತ್ತೇನೆ ನಾಭಿ ಚಕ್ರದಲ್ಲಿ, ಬ್ರಹ್ಮರಂಧ್ರದ ಮೂಲಕ ಸ್ಫೋಟಿಸುತ್ತೇನೆ. ಅದುವೇ ಯೋಗಾಗ್ನಿ. ಅಂತಹ ಯೋಗಾಗ್ನಿಯಿಂದಲೇ ದಾಕ್ಷಾಯಿಣಿಯ ದೇಹ ತ್ಯಾಗ. ನೋಡಿ ನೋಡಿ ನೋಡಿ.
ಎನ್ನುತ್ತ ಯೋಗ ಯೋಗಾಗ್ನಿಯಲಿ ಎನ್ನುತ್ತ ಯೋಗಾಗ್ನಿಯಲಿ ಪಾವಕನನು ನಿಜಾಂಗದಿ ಧರಿಸಿ ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ,
ನಮಃ ಶಿವಾಯ.
ಓಂ ನಮಃ ಶಿವಾಯ. ಆ ಆ ದೇಹದ ಅನಗನಾಹುತಿ ಕೊಟ್ಟೈದಿದಳು ಶಿವಪದವ.